ಹೂ ಕನಸ ಜೋಕಾಲಿ ಜೀಕುವೆನ ಜೊತೆಯಲ್ಲಿ, ಕಾಯುವೆನ ಕಣ್ಣಲ್ಲಿ, ಜೊತೆ ಇರುವೆ ಚಿತೆಯಲ್ಲಿ. ಈ ಮೊದಲ ನೋಟಕ್ಕೆ ಹೆಜ್ಜೆ ತಾಳ ತಪ್ಪಿದೆ, ನಾನಿಂತ ನೆಲವನು ಕಾಲ ಬೆರಳು ತಪ್ಪಿದೆ. ಕಣ್ಣಲ್ಲಿ ಕಣ್ಣಿಡುವ ಹೊಸ ಕೋರಿಕೆಯು ನನ್ನನ್ನು ಕೊಲ್ಲುತ್ತಿದೆ ನಸು ನಾಚಿಕೆಯು. ಹೂ ಕನಸ ಜೋಕಾಲಿ ಜೀಕುವೆನ ಜೊತೆಯಲ್ಲಿ ಜೋಕಾಲಿ. ಬಿಡದ ಕನಸು, ಬಿಡದ ನೋವು, ಬಿಡದ ಮಿಡಿತ ಕೊನೆಯವರೆಗೂ, ಜೀವದ ಜೊತೆಗೆ ಎದೆಯ ಸುಡುವ ತಂಪು ನೆನಪುಗಳು ಪ್ರತಿಯೊಬ್ಬರಲ್ಲೂ ಕಾಣುವವಳು, ಬೆಂಬಿಡದಂಥ ಆ ನಗುವಿನ ನೆರಳು ನಗುತ್ತಾ ಕೊಲ್ಲುವ ಒಲವು. ಹೂ ಕನಸ ಜೋಕಾಲಿ ಜೀಕುವೆನ ಜೊತೆಯಲ್ಲಿ, ಕಾಯುವೆನ ಕಣ್ಣಲ್ಲಿ, ಜೊತೆಗಿರುವೆ ಚಿತೆಯಲ್ಲಿ. ಈ ಮೊದಲ ನೋಟಕ್ಕೆ ಹೆಜ್ಜೆ ತಾಳ ತಪ್ಪಿದೆ, ನಾನಿಂತ ನೆಲವನು ಕಾಲ ಬೆರಳು ತಪ್ಪಿದೆ. ಕಣ್ಣಲ್ಲಿ ಕಣ್ಣಿಡುವ ಹೊಸ ಕೋರಿಕೆಯು. ಮೊದಲ ನೋಟ, ಮೊದಲ ಮಾತು, ಮೊದಲ ಸ್ಪರ್ಶ, ಮೊದಲ ಆಹಾ, ಹೃದಯದ ಜೊತೆಗೆ ಉಸಿರ ಒಳಗೆ ಪಯಣಿಸುವ ನೆನಪು. ಈ ಮೊಗ್ಗನ್ನ ಹೂವಾಗಿಸುಬಾರ, ನಾನಾಗುವೆನು ಈ ಹೂವಿನ ತೇರ. ಎಣ್ಣ ಮನವ ತಿಳಿಯೋ ಏಕಾಂಗಿ ಯಾನದಲ್ಲಿ ಗುರಿ ಮರೆತ ಅಲೆಮಾರಿ ಯಾಕಾಗಿ ಸಂಗಾತಿ, ನೀ ಬರುವೆ ಜೊತೆಯಲ್ಲಿ. ಬಿಡದ ನೆನಪಿನ ಜೊತೆಗೆ ಮುಗಿದ ದಾರಿಯು, ಮಡಿದ ಕನಸಿನ ಮುಗಿಲಿಗೆ ಮೌನ ದೇವಿಯು.
ಈ ನಗುವ ಮನದಲ್ಲಿ ಬರಿ ನೋವಿದೆಯೋ, ಉಸಿರಾಡೋ ಸವಕೆಲ್ಲಿ ಸಾವಿದೆಯೋ. ಹೂ ಕನಸ ಜೋಕಾಲಿ ಜೀಕುವೆನ ಜೊತೆಯಲ್ಲಿ, ಕಾಯುವೆನ ಕಣ್ಣಲ್ಲಿ, ಜೊತೆಗಿರುವೆ ಚಿತೆಯಲ್ಲಿ. ಈ ಮೊದಲ ನೋಟಕ್ಕೆ ಹೆಜ್ಜೆ ತಾಳ ತಪ್ಪಿದೆ, ನಾನಿಂತ ನೆಲವನು ಕಾಲ ಬೆರಳು ತಪ್ಪಿದೆ. ಕಣ್ಣಲ್ಲಿ ಕಣ್ಣಿಡುವ ಹೊಸ ಕೋರಿಕೆಯು ನನ್ನನ್ನು ಕೊಲ್ಲುತ್ತಿದೆ ನಸುನಾಚಿ.